ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಇದರ ಅರ್ಥ ಏನಪ್ಪ ಅಂದರೆ, ಶುದ್ಧ ಬೆಳಕಿನಂತೆ ನಿಮ್ಮ ಜೀವನದಲ್ಲಿ ಶ್ರೇಷ್ಠತೆ, ಆರೋಗ್ಯ, ಸಂಪತ್ತು ಹಾಗೂ ಶಕ್ತಿಯ ಬೆಳಕು ಸದಾ ಹರಡಲಿ ಎಂಬ ಪ್ರಾರ್ಥನೆ. ಈ ಒಂದು ಪ್ರಾರ್ಥನೆಯಿಂದ ಜೂನ್ 2025ರ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ಪ್ರಾರಂಭಿಸೋಣ. ನಮಸ್ಕಾರ ವೀಕ್ಷಕರೇ, Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ವೃಶ್ಚಿಕ ರಾಶಿ ಅಂದರೆ ಅಕ್ಟೋಬರ್ 22ರಿಂದ ನವೆಂಬರ್ 21ರವರೆಗೆ ಈ ಒಂದು ದಿನಾಂಕಗಳಲ್ಲಿ ಯಾರೆಲ್ಲ ಜನಿಸಿರ್ತೀರಾ, ನೀವು ವೃಶ್ಚಿಕ ರಾಶಿಗೆ ಸೇರ್ತೀರಾ. ಅಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ರಾಶಿ ವೃಶ್ಚಿಕ ರಾಶಿಯಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ವೃಶ್ಚಿಕ ರಾಶಿಯ ಈ ಜೂನ್ 2025ರ ಮಾಸ ಭವಿಷ್ಯವನ್ನು ನೋಡೋಣ. ರಾಜಕೀಯ ಮುಖಂಡರಿಗೆ ಈ ತಿಂಗಳು ವಿಶ್ರಾಂತಿಯ ಅವಶ್ಯಕತೆ ಇದೆ. ಆತ್ಮ ಪರಿಶೀಲನೆ ಮಾಡಿ ಮುಂದಿನ ಹಾದಿಗೆ ತಯಾರಿಯನ್ನು ಶುರು ಮಾಡಿಕೊಳ್ಳಿ. ಗೃಹಿಣಿಯರನ್ನು ನೋಡೋದಾದರೆ ಗೃಹ ಪಾಲನೆಯ ಜೊತೆಗೆ ಸ್ವಲ್ಪ ಸಮಯವನ್ನು ತಮ್ಮ ಆಸಕ್ತಿಗೆ ಮೀಸಲಿಡಿ. ಕಲಿಕೆಯ ಕಡೆ ಅಥವಾ ನೀವು ಕಲ್ತಿರುವಂತಹ ಕಲೆಗಳಿಗೆ, ನೀವು ಕಲ್ತಿರುವಂತಹ ವಿದ್ಯೆಗಳಿಗೆ ನೀವು ಎಂಡ್ ಅನ್ನೋದನ್ನು ಕೊಡಬೇಡಿ. ಕಲ್ತಿರೋದಿದ್ರೆ ಅದನ್ನು ಬೆಳೆಸ್ಕೊಂಡು ಮುಂದುವರಿಸ್ಕೊಂಡು ಹೋಗಿ. ನಿಮ್ಮ ಒಂದು ಇಚ್ಛಾ ಕೆಲಸ ಕಾರ್ಯಗಳಿಗೆ ನಿಮ್ಮ ಸಮಯವನ್ನು ಮೀಸಲಿಡಬೇಕಾಗತ್ತೆ. ಹೊಸ ರೀತಿಯಾಗಿ ಮನಸ್ಫೂರ್ತಿ ಅನ್ನೋದು ಈ ತಿಂಗಳು ನಿಮ್ಗಾಗತ್ತೆ. ಅದು ಯಾರ ಕಡೆಯಿಂದ ಆಗುತ್ತೆ ಗೊತ್ತಿಲ್ಲ, ಬೇರೆಯವ್ರು ನೋಡಾದರೂ ಆಗ್ಬೋದು ಅಥವಾ ನಿಮಗೇನೆ ಅನ್ನಿಸ್ಬೋದು, ನಾನು ಸುಮ್ಮನೆ ಇದ್ದೀನಲ್ಲ, ಎಲ್ಲ ಗೊತ್ತಿದ್ದು ಸುಮ್ಮನೆ ಆಗಿಬಿಟ್ಟಿದ್ದೀನಲ್ಲ, ಮನೆ ಕೆಲಸ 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 ಅಂದ್ಕೊಂಡು ಅಂತ ಹೇಳಿ. ಸೊ ನಿಮಗೆ ನೀವೇ ಧೈರ್ಯ ತಗೊಂಡು ಸಮಯ ಮಾಡಿಕೊಂಡು ಬಿಡುವು ಮಾಡಿಕೊಂಡು ನೀವು ಕಲ್ತಿರುವಂತಹ ವಿದ್ಯೆಗಳನ್ನು ನೀವು ಕಲ್ತಿರುವಂತಹ ಕಲೆಗಳನ್ನು ನೀವು ಉಪಯೋಗಿಸ್ತಾ ಬನ್ನಿ. ಇದರಿಂದ ನಿಮಗೆ ಜೀವನದಲ್ಲಿ ಶ್ರೇಯಸ್ಸನ್ನು ಕಾಣ್ತೀರಾ. ಉದ್ಯೋಗಸ್ಥರಿಗೆ 7ನೇ ದಿನಾಂಕದ ನಂತರ ಉತ್ತಮ ಅವಕಾಶಗಳು ಕಾದಿವೆ. ಆದರೆ ನಿಮ್ಮ ಒಂದು ಆಫೀಸಲ್ಲಿ, ನಿಮ್ಮ ಒಂದು ಎನ್ವೈರ್ನಮೆಂಟಲ್ಲಿ ಗಾಸಿಪ್ ಅಥವಾ ಆಫೀಸ್ ರಾಜಕಾರಣದಿಂದ ನೀವು ದೂರ ಇರಬೇಕಾಗುತ್ತೆ. ಅಲ್ಲಿ ಏನೋ ಒಂದು ಗ್ರೂಪಿಸಮ್ ನಡೀತಾ ಇದೆ ಅಂದರೆ ನೀವು ಅದರಿಂದ ದೂರ ಇದ್ದರೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ನೀವು ಕಾಪಾಡ್ಕೊಂಡಂಗೆ. ಸಣ್ಣ ಉದ್ಯಮದಾರರನ್ನು ನೋಡೋದಾದರೆ ನಿಧಾನವಾಗಿ ನಿಮ್ಮ ಒಂದು ವ್ಯಾಪಾರ ವ್ಯವಹಾರ ಬೆಳೆಯುತ್ತೆ. ಗ್ರಾಹಕರಿಗೆ ನೀವು ನಂಬಿಕಸ್ಥರಾಗಿ ಇರಬೇಕಾಗತ್ತೆ. ನಂಬಿಕೆ ನೀಡುವಂತಹ ಪ್ರಾಡಕ್ಟ್ಸ್ನ ನೀವು ಕೊಡಬೇಕಾಗತ್ತೆ. ಹೊಸ ರೀತಿಯ ಆಫರ್ಸ್ನ ನೀವು ಬಿಟ್ಟರೆ ಚೆನ್ನಾಗಿ ನಿಮಗೆ ಕಸ್ಟಮರ್ಸ್ ಅಟ್ರ್ಯಾಕ್ಟ್ ಆಗ್ತಾರೆ.
ದೊಡ್ಡ ಕೈಗಾರಿಕೆಗೆ ಹೊಸ ಯೋಜನೆಗಳು ಅನುಕೂಲವಾಗುವ ಸಮಯ ಇದಾಗಿದೆ. ಆದರೆ ಹೂಡಿಕೆ ಮಾಡುವ ಮುನ್ನ ವಿಸ್ತೃತ ಪರಿಶೀಲನೆ ಅತ್ಯಗತ್ಯ. ಇನ್ನು ವಾತಾವರಣದ ಪ್ರಭಾವ ಹೇಗಿರುತ್ತೆ ಅಂದರೆ, ಜೂನ್ ತಿಂಗಳಲ್ಲಿ ಮಳೆಯ ಬಿಸಿ ತಂಪು ಬದಲಾವಣೆಗಳಿಂದ ನಿಮ್ಮ ಚರ್ಮ ಹಾಗೂ ಆರೋಗ್ಯದಲ್ಲಿ ಏರುಪೇರನ್ನು ನೋಡ್ಬೋದು ವೀಕ್ಷಕರೇ. ಜ್ವರ ಬರುವ ಸಾಧ್ಯತೆ ಇದೆ, ವಾತ ವ್ಯಾಧಿ ಹೆಚ್ಚಾಗಬಹುದು. ಮನೆಯ ಸುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ಆದಷ್ಟು ಸ್ಟಾಕ್ಡ್ ನೀರನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ತುಂಬ ದಿನ ನೀರನ್ನ ಸ್ಟಾಕ್ ಮಾಡಿ ಇಡೋಕ್ಕೆ ಹೋಗಬೇಡಿ. ಇನ್ನು ಮಕ್ಕಳನ್ನು ನೋಡೋದಾದರೆ ಈ ತಿಂಗಳು ಮಕ್ಕಳಲ್ಲಿ ಉತ್ಸಾಹ ಹೆಚ್ಚಾಗಿರುತ್ತೆ, ರಜೆ ಎಲ್ಲ ಮುಗ್ದಿರತ್ತೆ. ಸೊ ಹಾಗಾಗಿ ಇನ್ನು ಮೊಬೈಲು, TV ಅಡಿಕ್ಷನ್ಸಲ್ಲೇ ಇರ್ತಾರೆ. ಸ್ವಲ್ಪ ನೀವು ಅದ್ರ ಕಡೆ ಗಮನ ಕೊಟ್ಟು ಅವರ ಒಂದು ಮೊಬೈಲ್, TV ಅಡಿಕ್ಷನ್ಸ್ನ ಕಡಿಮೆ ಮಾಡ್ತಾ ಅವ್ರಿಗೆ ಹೊರಗಡೆ ಆಟ ಆಡ್ಲಿಕ್ಕೆ ಬಿಡಿ ಹಾಗೂ ಕತೆಗಳನ್ನು ಹೇಳಿ, ನೀವು ಅವ್ರ ಜೊತೆ ಸ್ವಲ್ಪ ಸಮಯ ಕಳೆದು ಅವರೊಟ್ಟಿಗೆ ಸಣ್ಣ ಪುಟ್ಟ ಆಟಗಳನ್ನು ಆಡೋದ್ರಿಂದ ಅವ್ರಿಗೆ ನೀವು ಪ್ರೇರಣೆ ಕೊಟ್ಟಂಗಾಗತ್ತೆ, ಅವ್ರಿಗೆ ಕಾನ್ಸಂಟ್ರೇಷನ್ ಮೈಂಡ್ ಅನ್ನೋದು ಬರುತ್ತೆ, ಒಂದು ಚೇಂಜ್ ಓವರ್ ಅನ್ನೋದು ಬರುತ್ತೆ. ಹಾಗೆ ನಿಮ್ಮ ಮಕ್ಕಳ ಮಧ್ಯೆ ಬಾಂಧವ್ಯ ಇನ್ನೂ ಗಟ್ಟಿಯಾಗುತ್ತೆ. ಶಿಕ್ಷಣದಲ್ಲಿ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಇದು ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವಂತಹ ಸಮಯ ಇದಾಗಿದೆ. ಪ್ರಶ್ನೆ ಉತ್ತರ ಅಭ್ಯಾಸ ಹಾಗೆ ಗುಂಪು ಅಧ್ಯಯನ ಅನುಕೂಲವನ್ನು ತಂದುಕೊಡುತ್ತೆ. ಈಗ ಒಬ್ಬರೇ ಕೂತ್ಕೊಂಡು ಬೋರ್ ಆಗ್ತಾಯಿದೆ, ಬೇಜಾರಾಗ್ತಾಯಿದೆ, ಇಷ್ಟೊಂದಿದೆಯಾ ಓದೋಕ್ಕೆ ಅಂತ ನೀವು ಕೆಲವರು ಈ ರೀತಿ ಮೈಂಡ್ಸೆಟ್ ಅವರು ಇರ್ತಾರೆ. ಇನ್ನು ಕೆಲವರು ನಾನೊಬ್ಬಳೇ ಇದ್ದರೆ, ನಾನೊಬ್ಬನೇ ಇದ್ದರೆ ನಾನು ಟೈಮ್ ತೊಗೊಂಡು ನಾನು ಮುಗಿಸ್ಬಿಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ ಈ ಟಾಪಿಕ್ಸ್ನ ಅನ್ನೋಂಥವ್ರು ಇರ್ತಾರೆ. ಸೊ ನಿಮ್ಮ ಒಂದು ಇಂಟ್ರೆಸ್ಟ್ ಬೇಸ್ಡು ನೀವು ಗ್ರೂಪ್ ಸ್ಟಡೀಸು ಮಾಡ್ಬೋದು, ಅದಕ್ಕೂ ಇದು ಒಳ್ಳೆ ಟೈಮ್ ಆಗಿದೆ. ಬಟ್ ಅನ್ವಾಂಟೆಡ್ನ ನೀವು ದೂರ ಇಟ್ಟು ಎಜುಕೇಷನ್ ಮೇಲೆ, ನಿಮ್ಮ ಒಂದು ಟಾಪಿಕ್ ಮೇಲೆ ನೀವು ಕಾನ್ಸಂಟ್ರೇಷನ್ ಕೊಟ್ಟರೆ ನಿಮಗೆ ಅನುಕೂಲಕರ. ಎಕ್ಸಾಮ್ ಟೈಮಲ್ಲಿ ಏನಾದರೂ ಕನ್ಫ್ಯೂಷನ್ಸ್ ಆಗುತ್ತೆ ಅನ್ನುವಂಥವ್ರು ಆವಾಗಿಂದ ಆವಾಗಲೇ ಕ್ಲಾರಿಫಿಕೇಷನ್ಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಗುರುಗಳ ಮಧ್ಯೆ ನಿಮ್ಮ ಒಂದು ಬಾಂಧವ್ಯವನ್ನು ಹೆಚ್ಚಿಸ್ಕೊಳ್ಳಿ. ಆರೋಗ್ಯದಲ್ಲಿ ನೋಡೋದಾದರೆ ಹೊಟ್ಟೆ ಸಂಬಂಧಿತ ತೊಂದರೆಗಳನ್ನು ಕಾಣಬಹುದು. ಕೆಲವ್ರಿಗೆ ಹಸಿವಾಗಲ್ಲ, ಹಂಗಾಗಿ ನೆಗ್ಲೆಕ್ಟ್ ಮಾಡ್ತಾರೆ ಊಟ ಮಾಡೋದನ್ನು. ಈ ರೀತಿ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಅದನ್ನು ಯಾಕೆ ಹಸಿವಾಗ್ತಾ ಇಲ್ಲ ಅನ್ನೋದನ್ನು ನೀವು ಚೆಕ್ ಮಾಡಿಸಿ. ಯಾವ ಒಂದು ತತ್ವ ನಿಮ್ಮ ದೇಹದಲ್ಲಿ ಹೆಚ್ಚಾಗಿದೆ, ಯಾವ ಒಂದು ತತ್ವ ಕಡಿಮೆ ಆಗಿದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ನೀವು ನಿಮ್ಮ ದೈನಂದಿನ ಆಹಾರವನ್ನು ಸೇವಿಸ್ತಾ ಬನ್ನಿ. ನಿಮ್ಮ ಚಟುವಟಿಕೆಗಳಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡೋದ್ರಿಂದ ನಿಮಗೆ ಸಮತೋಲನವನ್ನು ಪಡ್ಕೊಳ್ಬೋದು. ಆದರೆ ನೀವು ಊಟವನ್ನು ತಪ್ಪಿಸಬಾರ್ದು, ಟೈಮ್ ಟೈಮ್ಗೆ ಊಟ ಮಾಡಬೇಕು. ಹೃದಯ ಸಂಬಂಧಿತವಾಗಿ ಅಥವಾ ಮಧುಮೇಹ ಇರುವಂಥವರು ತಕ್ಷಣ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಏನೇ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ನೆಗ್ಲೆಕ್ಟ್ ಮಾಡಬೇಡಿ. ಇನ್ನು ಈ ತಿಂಗಳು ಸಣ್ಣ ಪುಟ್ಟ ವಿಷಯಕ್ಕೂ ಸಿಟ್ಟನ್ನು ಮಾಡ್ಕೊಳ್ಬೇಡಿ. ವಾತಾವರಣದ ಬದಲಾವಣೆಯಿಂದ ಸ್ವಲ್ಪ ಕೋಪ ಬರುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ, ಕೋಪನ ಕಡಿಮೆ ಮಾಡಿ, ಆದಷ್ಟು ಪ್ರಾಣಾಯಾಮನ ಮಾಡಿ. ನಿಮ್ಮ ಅಂಗೈ ಇದಲ್ವಾ, ಅಲ್ಲಿ ಬೆರಳುಗಳಿಗೆ ಸಣ್ಣ ಮಸಾಜನ್ನ ನೀಡ್ತಾ ಬನ್ನಿ. ಇನ್ನು ಈ ಮಾಸ ಸಂಬಂಧಗಳು ಹೇಗಿರುತ್ತವೆ, ನಿಮ್ಮ ಫ್ರೆಂಡ್ಶಿಪ್ಪಲ್ಲಾಗಲಿ ರಿಲೇಷನ್ಶಿಪ್ಪಲ್ಲಾಗಲಿ ಹೇಗಿರುತ್ತೆ ಅಂತ ನೋಡೋದಾದರೆ, ಸಂಗಾತಿಯ ಜೊತೆ ಸಣ್ಣ ಪುಟ್ಟ ಮಾತುಗಳು ಸಾಧ್ಯ. ಅಂದರೆ ಸಣ್ಣ ಪುಟ್ಟ ಮಾತುಗಳಿಂದ ಕಿರಿಕಿರಿ ಉಂಟಾಗುತ್ತೆ. ನೀವು ಆಡುವಂತಹ ಮಾತಲ್ಲಿ ಅವರ ಮನಸ್ಸಿಗೆ ಏನೋ ಒಂದು ನೋವನ್ನು ತಂದುಕೊಡುತ್ತೆ. ಸೊ ಎಚ್ಚರದಿಂದ ಮಾತಾಡಿ. ನೀವು ನಿಮ್ಮ ಒಂದು ಸಮಯದಲ್ಲಿ ಈಗ 10% ಸಮಯ ಇದೆ ಅಂದರೆ ಅದರಲ್ಲಿ 2% ನಿಮ್ಮ ಒಂದು ಪಾರ್ಟ್ನರ್ಸ್ಗೆ ಇಡಬೇಕಾಗತ್ತೆ. ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ನಿಮಗೆ ಧೈರ್ಯ ಅನ್ನೋದು ಬೇಕಾಗತ್ತೆ. ಏಕೆಂದರೆ ನೀವು ಸಮಯನೇ ಕೊಡ್ತಾ ಇಲ್ಲ ಅಂದವಾಗ ಅವರು ಸುಮಾರು ಕೇಳೋಕ್ಕಿರತ್ತೆ, ಸುಮಾರು ಹೇಳ್ಕೊಳೋಕ್ಕಿರತ್ತೆ ಅಲ್ವಾ? ನೀವು ಅದಕ್ಕೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅವ್ರಿಗೆ ಅರ್ಥೈಸುವಂತಹ ರೀತಿಯಲ್ಲಿ ನೀವು ಸಮಾಧಾನವನ್ನು ನೀವು ಕೊಡಬೇಕಾಗತ್ತೆ. ನಿಮ್ಮ ಕುಟುಂಬದವರು ಅಥವಾ ಹಳೆಯ ಸ್ನೇಹಿತರೊಂದಿಗೆ ಪುನಃ ಸಂಪರ್ಕವು ಒಂದು ಸಂತೋಷದ ಕ್ಷಣವನ್ನು ತರುತ್ತೆ. ಇನ್ನು ಸಂಗಾತಿಗಾಗಿ ಕಾಯ್ತಿರುವಂತಹ ವ್ಯಕ್ತಿಗಳಿಗೆ ಸಂಬಂಧಿಕರ ಮುಖಾಂತರ ಹೊಸ ಪರಿಚಯ ಆಗುವ ಸಾಧ್ಯತೆ ಇರುತ್ತೆ. ಫೈನಾನ್ಸ್ ಅಂತ ನೋಡೋದಾದರೆ, ಹಣ ಹೂಡಿಕೆ ಮಾಡುವ ಮುನ್ನ 5 ಬಾರಿ ಯೋಚಿಸಿ. ಒಂದಲ್ಲ ಎರಡಲ್ಲ, 5 ಬಾರಿ ಯೋಚಿಸಿ. 5 ಜನರಲ್ಲಿ ನೀವು ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ರಿಂದ ಮಾಡಿರುವಂತಹ, ನಿಮ್ಮ ಮಿತ್ರರಿಂದ ಮಾಡಿರುವಂತಹ ಸಾಲಗಳು ಏನಾದರೂ ಇತ್ತು ಅಂದರೆ ಈ ಒಂದು ತಿಂಗಳ ಕೊನೆಯಲ್ಲಿ ನಿಮಗೆ ಒತ್ತಡವನ್ನು ತಂದುಕೊಡಬಹುದು. ಅವ್ರಿಗೇನೋ ಎಮರ್ಜೆನ್ಸಿ ಇತ್ತು ಕೇಳ್ತಾರೆ, ಅರ್ಜೆಂಟಾಗಿ ಬೇಕೇ ಬೇಕು ಅಂತ, ನಿಮ್ಮ ಹತ್ರ ಕೊಡೋದಕ್ಕಾಗಲ್ಲ. ಈ ಒಂದು ಪರಿಸ್ಥಿತಿಯನ್ನು ತಂದುಕೊಳ್ಬೇಡಿ. ಇದಕ್ಕೆ ಬೇಕಾಗಿರುವಂತಹ ಮುಂಜಾಗ್ರತೆಯನ್ನು ಮುಂಚೆನೇ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ನು ಈ ತಿಂಗಳು ನಿಮಗೆ ಲಕ್ಕಿ ಡೇಟ್ಸ್ ಯಾವುದು ಅಂದರೆ 2, 9, 13, 18, 26. ಈ ಒಂದು ದಿನಾಂಕಗಳಲ್ಲಿ ನೀವು ಶುಭ ಕಾರ್ಯಗಳನ್ನು ಶುರು ಮಾಡಬಹುದು. ಮಂಗಳವಾರ ಹಾಗೂ ಶನಿವಾರ ನೀವೆಲ್ಲಾದರೂ ಹೋಗಬೇಕು ಅಂದರೆ ಈ ಒಂದು ದಿನಗಳಲ್ಲಿ ನೀವು ಟ್ರಾವೆಲ್ ಮಾಡ್ಬೋದು. ಕಿತ್ತಳೆ ಬಣ್ಣ, ಕೊಬ್ಬರಿ ತೆಂಗಿನ ಹಸಿರು ಹಾಗೂ ಗಾಢ ಕಪ್ಪು ಈ ಒಂದು ಬಣ್ಣಗಳು ನಿಮಗೆ ಶುಭ ತರುತ್ತೆ. ಇನ್ನು ನೀವು ಈ ತಿಂಗಳ ಒಂದು ಅಫರ್ಮೇಷನ್ ಏನಪ್ಪ ಅಂದರೆ, ನೀವು ಎದ್ದ ತಕ್ಷಣ ನೀವು ಯಾವ ಒಂದು ಧ್ಯೇಯ ವಾಕ್ಯವನ್ನು ಹೇಳಿಕೊಂಡು ನಿಮ್ಮ ದಿನವನ್ನು ಶುರು ಮಾಡಿದ್ರೆ ನಿಮಗೆ ಸಕ್ಸಸ್ನ ತಂದುಕೊಡುತ್ತೆ. ನಿಮ್ಮ ದಿನ ಆರೋಗ್ಯಕರವಾಗಿ, ಆ್ಯಕ್ಟಿವ್ ಆಗಿ, ಧೈರ್ಯವಾಗಿ, ಕಾನ್ಫಿಡೆಂಟಾಗಿ, ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇಲ್ದಂಗೆ, ಯಾವುದೇ ರೀತಿ ಬೇಜಾರಿಲ್ದಂಗೆ ಖುಷಿಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು ಅನ್ನೋ ಒಂದು ಅಫರ್ಮೇಷನ್ ಏನಪ್ಪ ಅಂದರೆ, ಪ್ರತಿಯೊಂದು ಸವಾಲು ನನ್ನ ಬೆಳವಣಿಗೆಗೆ ದಾರಿ ತೋರಿಸುತ್ತದೆ. ಈ ಒಂದು ಅಫರ್ಮೇಷನ್ನ ನೀವು ದಿನ ಹೇಳ್ಕೊಂಡು ಮುಂದುವರಿಯೋದ್ರಿಂದ, ಜೊತೆಗೆ thanks giving ಅನ್ನೋದು ನೀವು ಹೇಳಬೇಕು. Thank you universe ಅಂತ ನೀವು ವಿಶ್ವಕ್ಕೆ, ಬ್ರಹ್ಮಾಂಡಕ್ಕೆ ನೀವು ಧನ್ಯವಾದವನ್ನು ಅರ್ಪಿಸೋದ್ರಿಂದ ನಿಮ್ಮ ಒಂದು ನಡೆಯಲ್ಲಿ, ನಿಮ್ಮ ಒಂದು ದಾರಿಯಲ್ಲಿ ಏನೇ ಅಡೆತಡೆ ಬಂದರೂ ನಿಮಗೆ ಅದರಿಂದ ಹೊರಬರುವ ಸಾಧ್ಯತೆಗಳು, ಹೊರಬರುವ ದಾರಿಗಳು ನಿಮಗೆ ಕಾಣಿಸ್ತಾ ಹೋಗುತ್ತೆ.
ಇನ್ನು ನೋಡಿದ್ರಲ್ಲ ವೀಕ್ಷಕರೇ, ಜೂನ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ತಿಳ್ಕೊಂಡ್ರಿ. ಸಣ್ಣ ಪುಟ್ಟ ಮಾರ್ಗದರ್ಶನವನ್ನು ನೀಡಿದ್ದೇವೆ. ಇದನ್ನು ಪಾಲಿಸ್ಕೊಂಡು ಈಗ ಹೇಳುವಂತಹ ಪರಿಹಾರಗಳನ್ನು ಮಾಡಿಕೊಳ್ಳಿ. ಮುನ್ನೆಚ್ಚರಿಕೆ ವಹಿಸಿ, ಮುಂಜಾಗ್ರತೆಯಿಂದಿರಿ. ನೀವೇನು ಮಾಡಬೇಕು ಅಂದರೆ ಪ್ರತಿದಿನ ಬೆಳಗ್ಗೆ 7 ಗಂಟೆಯಿಂದ 7:15 ಈ ಒಂದು ಸಮಯದಲ್ಲಿ ಓಂ ಕೇತುವೇ ನಮಃ ಈ ಒಂದು ಮಂತ್ರವನ್ನು 11 ಬಾರಿ ಜಪಿಸಬೇಕಾಗತ್ತೆ. ಹಾಗೆ ಮಂಗಳವಾರದ ದಿನ ನೀವು ಹಣ್ಣುಗಳನ್ನು ದಾನ ಮಾಡಬೇಕಾಗತ್ತೆ, ಹಂಚಬೇಕಾಗತ್ತೆ. ಇದು ನಿಮ್ಮ ಒಂದು ಪಾಪ ಪರಿಹಾರಕ್ಕೆ ತುಂಬ ಉಪಯುಕ್ತವಾದಂತಹ ಪರಿಹಾರ ಅಂತಲೇ ಹೇಳ್ಬೋದು. ಎಲ್ಲಿ ಕೊಡ್ಬೋದು ಅಂದರೆ ದೇವಸ್ಥಾನಗಳಲ್ಲಿ ಕೊಡ್ಬೋದು, ವೃದ್ಧರಿಗೆ ಕೊಡ್ಬೋದು, ಆಶ್ರಮಗಳಲ್ಲೂ ಕೊಡ್ಬೋದು, ಅಥವಾ ನಿಮ್ಮ ಒಂದು ಆಫೀಸಲ್ಲಿ ಯಾರಾದರೂ ಅಂಡರ್ ಎಂಪ್ಲಾಯ್ಮೆಂಟ್ ಅಥವಾ ಲೋವರ್ ಎಂಪ್ಲಾಯ್ಮೆಂಟ್ಸ್ ಇರ್ತಾರೆ ಅಲ್ವಾ, ಲೇಬರ್ಸ್, ಅಂಥವ್ರಿಗೆ ನೀವು ಕೊಡ್ಬೋದು. ಒಟ್ಟು ಅದನ್ನು ಸ್ವೀಕರಿಸುವಂತಹ ವ್ಯಕ್ತಿಗಳಿಗೆ ಅದು ಅವಶ್ಯಕತೆ ಇರಬೇಕು. ನೀವು ಕೊಟ್ಟಿರುವಂತಹ ವಸ್ತು ಆಗಲಿ ಏನೇ ಒಂದಾಗಲಿ ಅವ್ರಿಗೆ ಅದು ಹಿತವನ್ನು ತಂದುಕೊಡ್ಬೇಕು, ಅವ್ರಿಗೆ ಅವರ ಮನಸ್ಸಿಗೆ ಶಾಂತಿಯನ್ನು ತಂದುಕೊಡ್ಬೇಕು. ಆವಾಗ ಮಾತ್ರ ನೀವು ಮಾಡಿದ್ದಕ್ಕೂ ಕೊಟ್ಟಿದ್ದಕ್ಕೂ ನೀಡಿದ್ದಕ್ಕೂ ಫಲ ಪ್ರಾಪ್ತಿಯಾಗತ್ತೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಜೊತೆ ಸಿಗೋಣ ವೀಕ್ಷಕರೇ. ಹೊಸಬ್ರು ಯಾರಾದರೂ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಗ್ರೂಪ್ ಸರ್ಕಲಲ್ಲಿ ಹಂಚ್ಕೊಳ್ಳಿ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಆತ್ಮ ನಮಸ್ತೆ.